ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ.
ಜೀವನದಲ್ಲಿ ಕಷ್ಟಗಳು ಮಾಯವಾಗಿ ಶನಿ ದೋಷ ನಿವಾರಣೆಗಾಗಿ ಶನೇಶ್ವರ ಮತ್ತು ರಾಜ ಹರಿಶ್ಚಂದ್ರನ ಕಥೆಯನ್ನು ಕೇಳಲೇಬೇಕು. ಇಂದು ಶನಿವಾರ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ ಮಂತ್ರಗಳನ್ನು ಪಾರಾಯಣ ಮಾಡೋದ್ರಿಂದ ಎಲ್ಲ ದೋಷಗಳು ನಿವಾರಣೆಯಾಗಿ ಸರ್ವಸಿದ್ಧಿಗೆ ಕಾರಣವಾಗುತ್ತೆ. ತಡ ಮಾಡೋದು ಬೇಡ, ಸ್ಕಿಪ್ ಮಾಡದೆ ಕಥೆಯನ್ನು ಕೇಳೋಣ. ಒಂದು ಕಾಲದಲ್ಲಿ ಅಯೋಧ್ಯ ನಗರವನ್ನು ಆಳುತ್ತಿದ್ದಂತಹ ರಾಜ ಹರಿಶ್ಚಂದ್ರನು ಬಹಳ ಸತ್ಯವಂತನಾಗಿರ್ತಾನೆ. ಅವನು ಸತ್ಯ, ಧರ್ಮ, ದಾನ ಮತ್ತು ನ್ಯಾಯಕ್ಕೆ ಹೆಸರುವಾಸಿಯಾಗಿರ್ತಾನೆ. ಯಾರೇ ಆಗಲಿ ಸಹಾಯ ಕೇಳಿದ್ರೆ ಇಲ್ಲ ಅಂತ ಅವನು ಹೇಳೋದೇ ಇಲ್ಲ. ಅಂಥ ರಾಜನ ಮೇಲೆ ಶನೇಶ್ವರನ ದೃಷ್ಟಿ ಬೀಳುತ್ತೆ. ಶನೇಶ್ವರನು ಮನುಷ್ಯರ ಕರ್ಮಗಳನ್ನು ಪರೀಕ್ಷಿಸುವಂತಹ ದೇವರು. ಹರಿಶ್ಚಂದ್ರನು ನಿಜವಾಗಿಯೂ ಸತ್ಯವಂತನೇ ಎಂದು ಪರೀಕ್ಷಿಸಲು ಅವನ ಮೇಲೆ ಶನಿಯ ಪ್ರಭಾವ ಆರಂಭವಾಗುತ್ತೆ. ಅಂದರೆ ಶನಿ ದಶೆ ಆರಂಭವಾಗುತ್ತೆ. ಋಷಿ ವಿಶ್ವಾಮಿತ್ರರು ಹರಿಶ್ಚಂದ್ರನ ಬಳಿಗೆ ಬಂದು ನಿನ್ನ ಸಂಪೂರ್ಣ ರಾಜ್ಯವನ್ನು ದಾನವಾಗಿ ಕೊಡುವಂತ ಕೇಳ್ತಾರೆ. ಸತ್ಯವಂತನಾದ ಹರಿಶ್ಚಂದ್ರನು ಒಂದು ಕ್ಷಣವೂ ಕೂಡ ಹಿಂಜರಿಯೋದಿಲ್ಲ. ಸಂಪೂರ್ಣ ರಾಜ್ಯವನ್ನು ದಾನವಾಗಿ ವಿಶ್ವಾಮಿತ್ರರಿಗೆ ನೀಡ್ತಾನೆ. ಹಾಗೂ ದಾನ ಮಾತ್ರವಲ್ಲ, ದಕ್ಷಿಣೆಯಾಗಿ ಹಣವೂ ಬೇಕು ಅಂತ ವಿಶ್ವಾಮಿತ್ರರು ಬೇಡಿಕೆಯನ್ನು ಇಡ್ತಾರೆ. ಹರಿಶ್ಚಂದ್ರನ ಬಳಿ ಕೊಡೋದಕ್ಕೆ ಏನೂ ಇರಲಿಲ್ಲ. ಆದರೂ ಸತ್ಯವನ್ನು ಉಳಿಸೋದಕ್ಕೆ ತನ್ನ ಆಭರಣಗಳನ್ನು ಕೊಡ್ತಾನೆ. ಅದು ಸಾಲದಾದಾಗ ತನ್ನ ಹೆಂಡತಿ ಚಂದ್ರಮತಿ ಹಾಗೂ ಮಗನನ್ನು ಕೂಡ ಮಾರ್ತಾನೆ. ಹರಿಶ್ಚಂದ್ರನು ಕೊನೆಗೆ ಸ್ಮಶಾನದಲ್ಲಿ ಕೆಲಸ ಮಾಡುವವನಾಗಿ ಸೇರ್ಕೋತಾನೆ. ಅಲ್ಲಿ ಸತ್ತವರ ದಹನಕ್ಕೆ ತೆರಿಗೆ ವಸೂಲಿ ಮಾಡುವಂತಹ ಕೆಲಸ ಅವನದಾಗುತ್ತೆ. ಒಮ್ಮೆ ದುರ್ಘಟನೆಯಿಂದ ಅವನ ಮಗ ಕೂಡ ಮೃತಪಟ್ಟು ಹೋಗ್ತಾನೆ. ಆಗ ಅವನ ಹೆಂಡತಿ ಚಂದ್ರಮತಿಯು ಸ್ಮಶಾನಕ್ಕೆ ಮಗನ ಹೆಣವನ್ನು ಎತ್ತಿಕೊಂಡು ಬರ್ತಾಳೆ. ಆದರೆ ಹರಿಶ್ಚಂದ್ರನು ನಾನು ತೆರಿಗೆ ಇಲ್ಲದೆ ದಹನಕ್ಕೆ ಅನುಮತಿ ಕೊಡಲಾರೆ ಅಂತ ಸತ್ಯ ಮತ್ತು ಕರ್ತವ್ಯಗಳನ್ನು ಅಲ್ಲೂ ಕೂಡ ಬಿಡೋದಿಲ್ಲ. ಅವನ ಮನಸ್ಸು ನೋವಿನಿಂದ ತುಂಬಿರುತ್ತೆ. ಆದರೂ ಕೂಡ ಸತ್ಯವನ್ನು ಅವನು ಯಾವತ್ತೂ ಬಿಟ್ಕೊಡೋದಿಲ್ಲ.
ಆ ದೃಶ್ಯವನ್ನು ನೋಡಿ ಶನಿದೇವರು, ದೇವತೆಗಳು ಮತ್ತು ವಿಶ್ವಾಮಿತ್ರರು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಅವರ ಮನಸ್ಸು ಕರಗಿ ಹೋಗುತ್ತೆ. ಅವರು ಹರಿಶ್ಚಂದ್ರನ ಮುಂದೆ ಪ್ರತ್ಯಕ್ಷವಾಗಿ ಹೇಳ್ತಾರೆ, ನೀನು ಸತ್ಯ ಮತ್ತು ಧರ್ಮವನ್ನು ಎಂದಿಗೂ ಬಿಟ್ಟಿಲ್ಲ. ಈ ಪರೀಕ್ಷೆ ನಿನ್ನ ಮಹತ್ವವನ್ನು ಲೋಕಕ್ಕೆ ತೋರಿಸಲು ಆಗಿರುತ್ತೆ ಅಂತ ಹೇಳ್ತಾರೆ. ತದನಂತರ ಅವನ ಮಗನನ್ನು ಬದುಕಿಸ್ತಾರೆ, ರಾಜ್ಯವನ್ನು ಮರಳಿ ಕೊಡ್ತಾರೆ, ಗೌರವ ಕೂಡ ಮರಳಿ ದೊರಕತ್ತೆ. ಹರಿಶ್ಚಂದ್ರನು ಮಹಾನ್ ರಾಜ ಅಂತ ಲೋಕವೇ ಒಪ್ಪಿಕೊಂಡು ಕೊಂಡಾಡುತ್ತೆ. ಇದರಿಂದ ತಿಳಿಯುವುದೇನೆಂದರೆ, ಶನಿದೇವರು ಕೇವಲ ಶಿಕ್ಷೆ ಮಾತ್ರ ಕೊಡೋದಿಲ್ಲ, ಅವರು ನಮ್ಮ ಸಹನೆ, ಧರ್ಮ, ಸತ್ಯವನ್ನು ಪರೀಕ್ಷಿಸಿ ನಮಗೆ ನಮ್ಮ ಕಾರ್ಯಕ್ಕೆ ಅನುಗುಣವಾದಂತಹ ಕರ್ಮದ ಫಲವನ್ನು ನೀಡ್ತಾರೆ. ಕಷ್ಟಕಾಲ ಶಾಶ್ವತವಾಗಿರೋದಿಲ್ಲ. ಸತ್ಯದ ಮಾರ್ಗದಲ್ಲಿ ನಡೆದರೆ ಅಂತಿಮವಾಗಿ ಜಯವೇ ದೊರೆಯುತ್ತೆ ಅಂತ ಈ ಕತೆ ತಿಳಿಸುತ್ತೆ. ಧರ್ಮ ಮಾರ್ಗ ಪ್ರದರ್ಶನವನ್ನು ಮಾಡು ತಂದೆ ಅಂತ ಭಕ್ತಿಯಿಂದ ಶನೇಶ್ವರನಲ್ಲಿ ಮೊರೆಯಿಟ್ಟು ಈ ಮಂತ್ರವನ್ನು 108 ಬಾರಿ ಅಥವಾ 27 ಬಾರಿ ಕೇಳೋದ್ರಿಂದ ಎಲ್ಲ ಕಷ್ಟಗಳು ಮಾಯವಾಗುತ್ತೆ. ಇಂತಹ ಅದ್ಭುತವಾದಂತಹ ಪವಾಡದ ಕಥೆಯನ್ನು ಮತ್ತು ಈ ಮಂತ್ರಗಳನ್ನು ಕೇಳಿಸಿಕೊಂಡರೆ ನಮ್ಮ ಜೀವನದಲ್ಲಿ ಸುಖ ಮತ್ತು ಸಂತೋಷ ನೆಲೆ ಮಾಡುತ್ತೆ. ಈಗ ಮಂತ್ರಗಳನ್ನು ಕೇಳೋಣ.
ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. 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 ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ.
ॐ प्रां प्रीं प्रौं सः शनैश्चराय नमः। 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 ॐ प्रां प्रीं प्रौं ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ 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 ಸಃ ಶನೈಶ್ಚರಾಯ ನಮಃ.
ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ. ಓಂ ಪ್ರಾಂ ಪ್ರೀಂ ಪ್ರೌಂ ಸಃ ಶನೈಶ್ಚರಾಯ ನಮಃ.
ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः।
ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः शनैश्चराय नमः। ॐ प्रां प्रीं प्रौं सः
ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ. ॐ प्रां प्रीं प्रौं सः ಶನೈಶ್ಚರಾಯ ನಮಃ.